ಹೇ ಗೈಸ್, ನಮಸ್ತೆ. ಮಾತೆಂಚೆಲ್ಲರು ಸೌಖ್ಯತ? ಸೊ ಮಾತೆರೆಗ್ಲ ಮಧ್ಯಾಹ್ನದ ಸೊಲ್ಮೆಲು. ದುಮ್ಮುಪುರ ಎನ್ನ ನಿಕುಲು ಜಾಸ್ತಿ ತೂವೊಂದು ಇಪ್ಪರ್ ಮಿನಿ ಬ್ಲಾಗ್ಡ್. ಹೈಯೆಸ್ಟ್ ಯಾನ್ ಅಟಿಲ್ ಕೊನೆಡೆ ಪಾತೆರೊಂದಿತ್ತೆ. ವೀಕೆಂಡ್ ಇನಿ ಯಾನ್ ಅಂಚ ಮಂತೊಂದುಲ್ಲೆ ಅಡುಗೆ, ಇಂಚ ಮಂತೊಂದುಲ್ಲೆ ಅಡುಗೆ ಪೂರ ತೂವೊಂದು ಇಪ್ಪರ್. ಬೊಕ ಫಾರ್ ಸಮ್ ರೀಸನ್ ಯಾನ್ ಒಂತೆ ಬಿಸಿ ಶೆಡ್ಯೂಲ್ ಲೈಫ್ ಆದುಕೊಂಡು ಇಂಕ್ ಕಂಟಿನ್ಯೂಸ್ಲಿ ವಿಡಿಯೋ ಪಾಡುದು ಕುಲ್ಲೆರ ಆಪುಜಿ. ಎನ್ನ ಗ್ಯಾಲರಿಡ್ ದುಂಬು ಪೂರ ಡ್ರಾಫ್ಟ್ಸ್ ಪುನ ಅವೇನ್ ಪೂರ ಕ್ಲಿಯರ್ ಮಂತೊಂದುಪ್ಪೆ. ಇತ್ತೆ ಡಾನ್ಸ್ ಚಾಲೆಂಜ್ ಮಾತ್ರ ಯಾನ್ ಫ್ರೆಶ್ ಫ್ರೆಶ್ ಡಾನ್ಸ್ ದ ಪಾಡೊಂದುಲ್ಲೆ. ಬೊಕ ಪೂರ ಕೆಲವುದು ಪೂರ ಎನ್ನ ಗ್ಯಾಲರಿ ಇತ್ತಿನ ಪೂರ ವೀಡಿಯೋಸ್ ಪಾಡೊಂದಿಲ್ಲ. ಇಂಕ ಆತ ಪುರ್ಸೊತ್ತುಲೆಜ್ಜಿ ದಿನೊಟ್ಟು 10 12 ಪೂರ ವೀಡಿಯೋಸ್ ಪಾಡರೆ. ಅಂಚೆನೆ ಒಂಜಿ ಸತತವಾದ 3 ಮಂತ್ಸ್ ದಿಂಚಿ ನಮ್ಮ ಒಂಜಿ ಪೊಣ್ಣ ಜ್ಞಾನ ಎನ್ನೊಂಜಿ ಯೂಟ್ಯೂಬ್ ಚಾನಲ್ rakshithashettyಗೆ ಸಪೋರ್ಟ್ ಮಂತೊಂದು ಬರೋಂದಿತ್ತೇನು. ಅವೇ ಟೈಪ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎನ್ನೊಂಜಿ ಅಲ್ಲಿಗೆ ಸಪೋರ್ಟ್ ಆದ ವಿಡಿಯೋ ಬರೋದಿತ್ತು. ಹೈಯೆಸ್ಟ್ ಎನ್ನ ವಿಡಿಯೋಸ್ ತೂವೊಂದು ಪುನೆ ಹೆಚ್ಚಿನಕುಲು ಸಬ್ಸ್ಕ್ರೈಬರ್ಸ್ ನಕುಲು ಯೂಟ್ಯೂಬ್. ಅಂಚ ಅವೇ ಅತ್ತಂದೆ ಜಾತಿ ಮತ ಭೇದ ಉಪ್ಪಂದೆ ಪೂರೆಲ್ಲ ಒಂಜಿ ನಮ್ಮ ಇಲ್ಲದ ಮಗಲಾದ್, ಆ ಮೆಗ್ದಿಯಾದ್ ಅಂಚ ಪೂರ ತೂತೇರ್ ಮಸ್ತ್ ಜನ ಭೇದ ಭಾವ ಇಜ್ಜಂದೆ. ಬೊಕ ಸ್ಪೆಷಲಿ ಈ ಪೊಣ್ಣಗ ಜನಸಾಮಾನ್ಯ ಪೊಣ್ಣಾಂಡಲ ಅಲ್ಲಿಗೆ ಮಾತೆರ್ಲ ಒಂಜಿ ಒಟ್ಟುಗೂಡ್ದು ನಮ್ಮೆಲ್ಲದ ಪೊಣ್ಣು ಪನ್ಪಿನ ಒಂಜಿ ಉಂದೆಟ್ಟು ಒಂಜಿ ಮಾತೆರ್ಲ ಒಂಜಿ ಅಲ್ಲಿಗೆ ಒಂಜಿ ಸಪೋರ್ಟ್ ಮಂದೇರು. ಉಂದು ನಮ್ಮ ತುಳುನಾಡು ನಿಜವಾದ್ಲ ಒಂಜಿ ಎಡ್ಡೆ ಗುಣ ಅಂದ್ ಪನ್ಪೆ. ಅವೇ ಟೈಪ್ ನಮ್ಮ ಕನ್ನಡಿಗೆರ್ಲ ಏತೋ ಜನ ಎಡ್ಡೆ ಮನಸ್ದಕುಲು ಉಲ್ಲೇರು. ಕನ್ನಡಿಗೆರ್ಲ ಅಲ್ಲಿಗೆ ಒಂಜಿ ಮಸ್ತ್ ಜನ ಸಪೋರ್ಟ್ ಮಲ್ದೇರು. ನಿಕುಲು ತೂವೊಂದಿಪ್ಪರೆ ಎನ್ನ ಯೂಟ್ಯೂಬ್ ಚಾನಲ್ the ಐಟ್ ಕಮೆಂಟ್ ಇಡ್ತೂಲೆ. ಪಾಪ ಏತೋ ಜನ ನಾವು ಮೈಸೂರಿನವರು ಮೇಡಮ್, ನಾವು ಬ್ಯಾಂಗ್ಳೂರಿನವರು ಮೇಡಮ್, ನಾವು ಅರಕಲೂಡು ಅಂಚುಪುರ ಮಸ್ತ್ ಊರುಡ್ದು ಅಲ್ಲಿಗೆ ಒಂಜಿ ಸಪೋರ್ಟ್ ಬರೋದುಂಡು. ಕನ್ನಡದಕುಲ ಮಸ್ತ್ ಎಡ್ಡೆ ಉಲ್ಲೇರು. ಐಟ್ ಒಂಜಿ 20% ಜನ ಹೇಟರ್ಸ್ ನಕುಲು ಇತ್ತೇರು. ಬೊಕ ಯಾನೊಂಜಿ 3 ಮಂತ್ಸ್ ತಿಂದಿನ ನೆರಳುನತ ಎನ್ನ ಜೀವ ಕೇಂದ್ರ ಪರ ಆತು ಹೇಟ್ ಕಮೆಂಟ್ಸ್ ಎಂಕ್ ಬರೋದಿತ್ತು ಅಲ್ಲಿಗೆ ಸಪೋರ್ಟ್ ಮಂತಿನಿಕ್. ಆಂಡ ಮಲ್ಲೆಜ್ಜಿ ನಮ್ಮಲ ಸಜ್ಜ ತಮ್ಮನ ಪಿರ ಪಾಡ್ದ. ದಾಯಕಂದು ಪನ್ನಾಗ ನಮ್ಮ ಪೊಣ್ಣಗು ಬೊಡ್ಚಾಂದಿನ ಹೇಟ್ ಕಮೆಂಟ್ಸ್ ಪಾಡ್ನಾಗ ನಮ್ಮಲ ಒಂಜಿ ಸಜ್ಜ ತಮ್ಮನ ಪಾಡುವ. ಅವೇ ಟೈಪ್ ಎಂಕ್ ಇನ್ಸ್ಟಾಗ್ರಾಮ್ ಮೆಸೇಜ್ ಪೂರ ಬರೋದಿತ್ತು ಧಮ್ಕಿದ ಪೂರ. ನಮ್ಮ ಐಕ್ ಪೂರ ಗೆನ್ಪುಜ. ನಮ್ಮ ದಾದ ಪನ್ಪಿರು, ಪೋಡಿನಾಗ ರಡ್ಡು ಪೆಟ್ಟು ಜಾಸ್ತಿಗೆ, ಬಗ್ಗಿನಾಗ ರಡ್ಡು ಗುದ್ದು ಜಾಸ್ತಿ ಇಂದ್ ಪನ್ಪಿರು. ಅವೇ ಪಿರ ತಿರ್ಗುದುಂತುಲೆಗೆ ಅಪಗ ನಮ್ಮ ಸುದ್ದಿ ಏರ್ಲ ಬರ್ಪುಜೆರು. ಒಲ್ಪ ಬೋಡು ಅಲ್ಪ ನಮ್ಮ ಜೋರು ತೂಪೋಡೆ. ಪಾಪ ಪೂರ ಕಡೆ ಪಾಪ ತೂಪೇರ ಬಲ್ಲಿ. ಅವೇ ಟೈಪ್ಡ್ ನಮ್ಮ ಒಂಜಿ ಸತ್ಯಲು, ನಮ್ಮ ಒಂಜಿ ತುಳುನಾಡದ ಒಂಜಿ ಸತ್ಯ ದೈವಲು ಪೂರ ಭಯಂಕರ ಕಾರ್ಣಿಕದ ಎತು ದೈವಲು ಉಲ್ಲೆರು. ಅವೇ ಟೈಪ್ಡ್ ಆ ಒಂಜಿ ಕಾರ್ಣಿಕ ಎತ್ತು ನನ್ನ ಖಂಡಿತವಾಗ್ಲ ನಮ್ಮ rakshithashetty ವಿನ್ನಾದ ಬರ್ಪಲ್ ಪಂಡದ ಎಂಕಲ್ ಒಂಜಿ ಅನಿಸುನು. ಅಂಚ ಏತೋ ಜನತ ಒಂಜಿ ಬ್ಲೆಸ್ಸಿಂಗ್ಲ ಆ ಪೊಣ್ಣಗ್ ಒಂಜಿ ಉಂಡು, ಆಶೀರ್ವಾದ ಉಂಡು. ಸೊ ಯಾನ ಒಂಜಿ ಎಂಕಲ್ ಒಂಜಿ ಆಸೆ, ಇನಿ ಒಂಜಿ ಗ್ರ್ಯಾಂಡ್ ಫಿನಾಲ್ ಅತ್ತ, ಇನಿ ಒಂಜಿ ಆಲೆ ಒಂಜಿ ವಿನ್ನಾದ ಬರೋಡೊಂದು ಬಾರಿ ಆಸೆ ಉಂಡು. ಸೊ ಮಾತೆರೆಗ್ಲ ಅಲೆಗೊಂಜಿ ಪೊಣ್ಣಗ್ ಸಪೋರ್ಟ್ ಮಂತಿನಕ್ಲೆ ಮಾತೆರೆಗ್ಲ ಯಾನೊಂಜಿ ಉಡಲ್ ದಿಂಜಿ ಸೊಲ್ಮೆಲೊಂದು ಪನ್ಪೆ. ಅಂಚೆನೆ ಎಲ್ಲೆಡ್ದು ಬೊಕ್ಕ ಇನ್ನೊಂಜಿ ಬೇತೆ ಕಂಟೆಂಟ್ ಪೂರ ಬರು. ಎಂಕ್ ಪುರ್ಸೊತ್ತಿತ್ತು ನಾನು ಮನ್ಪುವೆನು. ಆಂಡ ಡಾನ್ಸ್ ಚಾಲೆಂಜ್ ಡಾನ್ಸ್ ಒಂಜಿ ಬರ್ಪುಂಡೆ. ಅವು ಪಂಡ ದಾಗ ಉಂಡ 30 ಡೇಸ್ ಚಾಲೆಂಜ್ ಬನ್ನಿ ಬೊಕ್ಕ ನಡುಟು ಗಿವ್ ಅಪ್ ಮನ್ಪೆರೆಜ್ಜಿ. ಅವು ಯಾನ್ ಇನಿಕ್ 12ನೇ ದಿನ ಆಪುಂಡು ಟಚ್ ವುಡ್.
ಯಾನೊಂಜಿ 30 ದಿನ ಕಂಪ್ಲೀಟ್ ಮನ್ಪಿನಿ ಆಟ್ ಎನಿ ಕಾಸ್ಟ್. ನಮ್ಮ ಒಂಜಿ ಜತ್ತಿ ಬಕ್ಕ ಒಂಜಿ ಪಿರಜಾರ್ನ ಒಂಜಿ ಪ್ರಶ್ನೆ ಇಜ್ಜಿಗೆ ನಮ್ಮ ಏಪಲ ಗಿವ್ ಅಪ್ ಮನ್ಪುಜ. ಯಾನ್ ಮಸ್ತ್ ಜನ ಪನ್ಪೆರ್, ಏತೋ ಜನ ಪನ್ಪೆರ್ ಈರ್ ಇನ್ಸ್ಪಿರೇಷನ್ ಮೇಡಮ್ ಎಂಕ್ಲೆಗ್ ಪಂಡದು. ಸೊ ಅಂಚ ನಮ್ಮ ಲೈಫ್ not only dance, ಯಾನ್ ಒವ್ವೇ ಒಂಜಿ ವಿಷಯ ಅಲ್ಲ, ನಮಕ್ ಏತೇ ಒಂಜಿ ಕಷ್ಟ ಬತ್ತನಲ್ಲ ಅವೇನೊಂಜಿ ಎದುರಿಸುವ ಪನ್ಪಿನ ಒಂಜಿ ಛಲ ಬೋಡುಗೆ ಅಂಚ. ಸೊ ಈ ಪೊಣ್ಣು ಲಂಚನೆ ಅಲ್ಲಿಗೆ ಮಸ್ತ್ ರಕ್ಷಿತ್ ಶೆಟ್ಟಿ ಗುಲಾಯಿಡ್ ಮಸ್ತ್ ಜನ ಒಂದು ಮಂತನಲ್ಲ, ಅಲ್ಲೊಂಜಿ ಒಯ್ಕಲ ಕುಗ್ಗದೆ ಬಗ್ಗದೆ ಒಂಜಿ 100 ಡೇಸ್ ಕಂಪ್ಲೀಟ್ ಆಪಿನ ಬಂಡಲ ನಿಜವಾದ ಹ್ಯಾಟ್ಸಪ್ ಮನ್ಪುಡು ಅಲ್ಲೊಂಜಿ ಆ ಒಂಜಿ ಗುಣಕ್. ಬೊಕ್ಕ ಒಂಜಿ ವ್ಯಕ್ತಿತ್ವ ಮಸ್ತ್ ಎಡ್ಡೆ ಉಂಡು. ಬೊಕ್ಕ ಇಂಕೊಂಜಿ ಬೇಜಾರಾಯಿನ ಪಂಡ ಮಸ್ತ್ ಜನತ ಒಂಜಿ ಐತ ಉಲೈದ ಕಂಟೆಸ್ಟೆಂಟ್ ನಕ್ಲ ಪ್ರೋಮೋ ಬರೋದುಂಡು colorskannada ಡಾವಡು ಅತ್ತ ನಾಂಡ ಎಡೆಡ್ಡೆ ಮೂಮೆಂಟ್ಸ್ ಪೂರ ಹೈಯೆಸ್ಟ್ ಹೈಲೈಟ್ಸ್ ಮಂತೊಂದುಲ್ಲೆರ್ ಬಾಕಿದ ಕಂಟೆಸ್ಟೆಂಟ್ ನಕ್ಲಿಗ್ ಎಡೆಡ್ಡೆ ಮೂಮೆಂಟ್ಸ್. ಯಾನ್ rakshithashettyನ ಕ್ಲಿಪ್ಪಿಂಗ್ಸ್ ಪೂರ ಲೈವ್ ತೂವೊಂದುಪ್ಪೆ. ಆ ಕ್ಲಿಪ್ಪಿಂಗ್ಸ್ ಮೇನ್ ನೆಟ್ ಪೂರ ಬರ್ಪುಜಿ, ಬಾರಿ ಬೇಜಾರು. ಮಸ್ತ್ ಪಾರ್ಶಿಯಾಲಿಟಿ ಮನ್ಪುವೆರ್, ಭೇದ ಭಾವ ಮನ್ಪುವೆರ್. ಸೊ ಮೊಕ್ಕಲ್ನ ಒಂಜಿ ಉಂದೇ ಕಾಂಡಲ ಒಂಜಿ ದೇವರ ದಯಟ್ ಒಂಜಿ ಆಲೇ ವಿನ್ನಾದ್ ಬರಡೊಂದು ಎಂಕಲ ಮಸ್ತ್ ಆಸೆ ಉಂಡು. ಅಂಚ ನಿಕುಲ ಏತೋ ಜನ ಒಂಜಿ ಅಲೆಗೊಂಜಿ ಪಾಪ ಪೊಣ್ಣಗ್ ಬ್ಲೆಸ್ಸಿಂಗ್ ಮಲ್ದಾರು. ಸೊ ನಮ್ಮ ಪೂರೆರ್ನಲ ಒಂಜಿ ಆಶೀರ್ವಾದ ಅಲೆಗೊಂಜಿ ಫಲಪ್ರದ ಆದ್ ಆಲೆ ಒಂಜಿ ವಿನ್ ಆದ್ ಬರಡು ಪಂಡದು ನಮ್ಮ ಮಾತೆಲ್ಲ ನಟೊಂದು. ಓಕೆ, ಸೊ ವಿಡಿಯೋ ಇಡೆಗೆ ಮಂತೊಂದುಲ್ಲೆ. Bye, take care all of you.